ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಾಸನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮುಂದುವರೆದಿದ್ದು, ಬೇಲೂರು ತಾಲೂಕಿನ ಚಿಕ್ಕಮೇದೂರು ಗ್ರಾಮದಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ಇದೇ ವೇಳೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಭಾರತ ರಥಯಾತ್ರೆ. ನಾವು ಪ್ರತಿಜ್ಞೆ ಮಾಡುತ್ತೇವೆ.
ನಮಗೆ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಅದು ಒಳ್ಳೆ ಅನುಕೂಲ ಆಗಿದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಮೋಹನ್, ಕೇಂದ್ರದ ಕಿಸಾನ್ ಸಮ್ಮಾನ್ ಯೋಜನೆಯಡಿ ವಾರ್ಷಿಕವಾಗಿ 6,000 ರೂಪಾಯಿ ನೆರವು ದೊರೆಯುತ್ತಿದೆ.
ನಮಗೆ ಎರಡು ಕಂತಿಂದ ಅಮೌಂಟ್ ನಮಗೆ ಬರ್ತಾ ಇದೆ. ಈಗ ಬರ್ತಿರಲಿಲ್ಲ, ಈಗ ಖಾತೆದಾರರಾದ್ಮೇಲೆ ಅದು ಬರ್ತಾ ಇದೆ. ಅದು ನಮಗೆ ಒಂದು ಒಳ್ಳೆ ಬೆನಿಫಿಟ್ ಆಗ್ತಾ ಇದೆ.
ಇದರಿಂದಾಗಿ ಕೃಷಿಯಲ್ಲಿ ಉಳುಮೆ, ಬಿತ್ತನೆ ಕಾರ್ಯಕ್ಕೆ ಅನುಕೂಲವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಹೆಂಗೆ ಅಂದರೆ, ಈಗ ನಮಗೆ ಕೆಲವು ಟೈಮ್ ಗೊಬ್ಬರ ಹಾಕಕ್ಕೆ ದುಡ್ಡು ಇರಲ್ಲ, ಅದಕ್ಕೆ ಆಗ್ತದೆ. ಕೆಲವು ಟೈಮ್ ನಮ್ಮ ಮಕ್ಕಳಿಗೆ ಫೀಸ್ ಕಟ್ಟಕ್ಕೆ, ವ್ಯಾನ್ನರಿಗೆ ಫೀಸ್ ಕಟ್ಟಕ್ಕೆ ದುಡ್ಡು ಇರಲ್ಲ, ಅದಕ್ಕೆ ಆಗ್ತಾ ಇದೆ. ಪ್ರತಿಯೊಂದಕ್ಕೂ ಅದು ನಮಗೆ ಅನುಕೂಲ ಆಗ್ತಿದೆ. ಹೀಗಾಗಿ ಪ್ರತಿಯೊಬ್ಬ ಯಾರೇ ರೈತರು ಇರ್ಬೋದು, ಯಾರೇ ಖಾತೆದಾರರು ಇರ್ಬೋದು, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯನ್ನು ಸಂಪೂರ್ಣ ಲಾಭ ಪಡಿಬೇಕು ಅನ್ನೋದು ನಮ್ಮ ಆಸೆ.
ನಮಗೆ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ನಾನು ಫಲಾನುಭವಿ.
ಮತ್ತೋರ್ವ ಫಲಾನುಭವಿ ಜಗದೀಶ್, ಕೇಂದ್ರದ ಕಿಸಾನ್ ಸಮ್ಮಾನ್ ಯೋಜನೆಯಡಿ ವರ್ಷಕ್ಕೆ 6,000 ರೂಪಾಯಿ ಆರ್ಥಿಕ ನೆರವು ದೊರೆಯುತ್ತಿದೆ.
ನನಗೆ ಒಂದು ವರ್ಷಕ್ಕೆ 6,000 ರೂಪಾಯಿ 3 ಕಂತು ವರ್ಷದಲ್ಲಿ ನನಗೆ ಒಂದು ಹೆಚ್ಚು ಕಮ್ಮಿ ಒಂದು 18 ಕಂತು ನನಗೆ ಬಂದಿದೆ.
ಇದು ಸಣ್ಣ ರೈತರಿಗೆ ಪ್ರೋತ್ಸಾಹದಾಯಕವಾಗಿದೆ ಎಂದು ತಿಳಿಸಿದರು.
2,000 ರೂಪಾಯಿನಂತೆ 18 ಕಂತು ಬಂದಿದೆ ನಮಗೆ. ಅದೇನು ತುಂಬ ಒಂದು ಅನುಕೂಲ ಆಗಿದೆ. ಆಮೇಲೆ ಇನ್ನೊಂದು ಪ್ರತಿಯೊಬ್ಬರು ರೈತರಿಗೂ ಎಲ್ಲ ಅನುಕೂಲ ಆಗ್ತಾಯಿದೆ. ಅದು ಅದರಲ್ಲೇನು ಆರೋಗ್ಯಕ್ಕೆ ಇರ್ಬೋದು, ಅಥವಾ ನಮಗೆ ಏನಾದ್ರು ಬೆಳೆ ಏನಾದ್ರು ಒಂದು ಏನಾದ್ರು ಇದು ಮಾಡ್ಕೋಬೇಕು ಅನ್ನೋದು ಅನುಕೂಲ ಆಗುತ್ತೆ. ಮಕ್ಕಳ ಎಜುಕೇಷನ್ಗೆ ಅನುಕೂಲ ಆಗಿದೆ, ಪ್ರತಿಯೊಂದಕ್ಕೂ ಅನುಕೂಲ ಆಗ್ತಾಯಿದೆ ಅದು.